ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ತಮ್ನೆಲ್ಲಲ್ಲಿರುವಂಥ ವಿಡಿಯೋ ನಿಮಗೆ ನೆಕ್ಸ್ಟ್ ಮುಂದೆ ಪ್ಲೇ ಆಗುತ್ತೆ. ಅದಕ್ಕಿಂತ ಮುಂಚೆ ಹೊಸ ವರ್ಷದ ಪ್ರಯುಕ್ತ ಒಳ್ಳೆ ಆಫರ್ನ ಕೊಡ್ತಾ ಇದ್ದೀನಿ. ಬಂಪರ್ ಆಫರ್ ಇದು. ಕಂಪ್ಲೀಟ್ ಡೀಟೇಲ್ಸ್ ಅಂತ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಟ್ಸ್ ಜೊತೆಗೆ ಈ ಸಲ ನಿಮಗೆ ಎಲ್ಲ ವೀಡಿಯೋಸ್, ಎಲ್ಲ ಥರದ ವೀಡಿಯೋಸ್, ಆನ್ಲೈನ್ ಕ್ಲಾಸಸ್ ನಾನು ಫಸ್ಟ್ ಟೈಮ್ ಮಾಡಿದಾಗ ಎಲ್ಲ ಥರದ ಮಾಡಲ್ಲು ಬ್ಲೌಸಸ್ಸು ಮತ್ತು dress, gowns, western pattern blouses, ಈ ಎಲ್ಲ ಮಾಡಲ್ ವೀಡಿಯೋಸು ನಾನು ರೆಕಾರ್ಡ್ ಮಾಡಿದ್ದೆ. ಆ ಎಲ್ಲ ವೀಡಿಯೋಸು ಪ್ಲಸ್ ನೋಟ್ಸು ತುಂಬ ಕಡಿಮೆ ಬೆಲೆಗೆ ನಿಮಗೆ ಈಗ ಹೊಸ ವರ್ಷದ ಪ್ರಯುಕ್ತ ಸಿಗ್ತಾ ಇದೆ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮ್ಗೆ ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಾಗುತ್ತೆ. ಮಧ್ಯದಲ್ಲಿ ಫೋನ್ ನಂಬರ್ ಸಹ ಇರುತ್ತೆ. ವಿಡಿಯೋನ ಸ್ಕಿಪ್ ಮಾಡೋದ್ರಿಂದ ನಿಮಗೆ ಫೋನ್ ನಂಬರು ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಾಗುತ್ತೆ. ಫಸ್ಟು ನಿಮಗೆ ನೋಟ್ಸ್ ಯಾವ ರೀತಿ ಇರುತ್ತೆ, ನಿಮಗೆ ಫಾರ್ಮುಲಾ ಪ್ರಕಾರ ನೋಟ್ಸ್ ಇರುತ್ತೆ. ಅದು ನಿಮಗೆ ನೋಟ್ಸ್ ಯಾವ ರೀತಿ ಇರುತ್ತೆ ಏನು ಅನ್ನೋದು ಈಗ ಫಸ್ಟು ತೋರಿಸ್ತೀನಿ. ನೋಟ್ಸ್ನ ನೋಡಿ ನೀವು ಯಾವ ರೀತಿ ಇರುತ್ತೆ ಅಂತ. ಅದಾದ ನಂತರ ನಿಮಗೆ ವೀಡಿಯೋಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ನೋಟ್ಸ್ ಪ್ರೈಸು ಮತ್ತು ವೀಡಿಯೋಸ್ ಪ್ರೈಸು ನೀವು ಯಾವ ರೀತಿ ತೊಗೊಳ್ಬೇಕು, ನಾನು ನಿಮಗೆ ಯಾವ ರೀತಿ ಕಳಿಸ್ಕೊಡ್ತೀನಿ ಅನ್ನೋದು ನಂತರ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಬ್ಲೌಸ್ ನೋಟ್ಸು. ಈ ಬ್ಲೌಸ್ ನೋಟ್ಸಲ್ಲಿ ನಿಮಗೆ 4 dot blouse, boat neck, princess cut, princess cut with padded, single katori, double katori, full collar neck, half collar neck, heavy collar neck, ಈ ರೀತಿ ಎಲ್ಲ ಮಾಡಲ್ಸು ಇರುತ್ತೆ. ಕಟಿಂಗ್ ಮಾಡುವಂಥ ನೋಟ್ಸು ಕನ್ನಡದಲ್ಲಿರುತ್ತೆ. ಇದು ಪಾಯಿಂಟ್ ವೈಸ್ ಇರುತ್ತೆ. ನೀವು ಈ ಪಾಯಿಂಟ್ ವೈಸ್ ಒಂದೊಂದು ಪಾಯಿಂಟ್ನ ನೀವು ಓದ್ಕೊಂಡು ಮಾರ್ಕ್ ಮಾಡಿದರೆ ಕಂಪ್ಲೀಟ್ ಪಾಯಿಂಟ್ಸ್ ಕಂಪ್ಲೀಟ್ ಆಗೋದ್ರೊಳಗೆ ಎಂಟೈರ್ ಬ್ಲೌಸ್ ಮಾರ್ಕಿಂಗ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಇದರಲ್ಲಿ ಫಾರ್ಮುಲಾನೂ ಇರುತ್ತೆ, ಉದಾಹರಣೆಯೂ ಇರುತ್ತೆ. ಇದು ಈ ನೋಟ್ಸ್ ಅನ್ನೋದು ಬರೀ ಒಂದು ಸೈಜ್ಗಲ್ಲ, ಎಲ್ಲ ಸೈಜ್ಗೂ 28 ಇಂಚಿಂದ 48 ಇಂಚುವರೆಗೂ ಯಾವುದೇ ಸೈಜ್ ಇರಲಿ ಎಲ್ಲ ಸೈಜ್ಗೂ ಇದರಲ್ಲಿರುವಂಥ ಫಾರ್ಮುಲಾ ವರ್ಕ್ ಆಗುತ್ತೆ. ನೀವು ಪ್ರತಿಯೊಂದು ಸೈಜ್ಗೂ ಈ ಫಾರ್ಮುಲಾನ ಯೂಸ್ ಮಾಡಿ shoulder, neck width, armhole downing, dots, cross belt, sleeve armhole downing ಪ್ರತಿಯೊಂದನ್ನು ನೀವು ಈ ಫಾರ್ಮುಲಾ, ಈ ನೋಟ್ಸಲ್ಲಿರುವಂಥ ಫಾರ್ಮುಲಾ ಯೂಸ್ ಮಾಡಿಕೊಂಡು ಈಸಿಯಾಗಿ ಮಾರ್ಕ್ ಮಾಡಿ ಕಟ್ ಮಾಡ್ಬೋದು. ತುಂಬ ಸಿಂಪಲ್ಲಾಗಿರುತ್ತೆ ನೋಡಿ. ಈಗ ಉದಾಹರಣೆಗೆ 4 ಡಾಟ್ blouse cutting ಮಾಡುವಂಥ ವಿಧಾನ ಇದರಲ್ಲಿ ನಿಮಗೆ ಬರೆದಿರ್ತೀನಿ ನಾನು. ಪಾಯಿಂಟ್ 1 2 1 2 3 ಈ ರೀತಿ ನೀವು ಲೈನಿಂಗ್ ಐರನ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ದೀರ ಅಂದರೆ ಲೈನಿಂಗ್ ಐರನ್ ಮಾಡಿಕೊಂಡು ಅಲ್ಲಿಂದನೂ ನಿಮಗಿರುತ್ತೆ. ಇಲ್ಲಿ ಫಸ್ಟ್ ಪಾಯಿಂಟೇ ಬರೆದಿದ್ದೀನಿ. ಲೈನಿಂಗ್ ಬಟ್ಟೆಯನ್ನು ನೀಟಾಗಿ ಐರನ್ ಮಾಡಿಕೊಂಡು ಎರಡು ಫೋಲ್ಡ್ ಮಾಡಿ ಹಾಕಿಕೊಳ್ಳಬೇಕು ಲೈನಿಂಗು, ಓಕೆನಾ. ಅಲ್ಲಿಂದನೂ ನಿಮಗೆ ಸ್ಟಾರ್ಟ್ ಆಗುತ್ತೆ. ಸೊಂಟದ ಹೊಲಿಗೆಗಾಗಿ ಅರ್ಧ ಇಂಚು ಮಾರ್ಜಿನ್ಗಾಗಿ ಒಂದು ಮಾರ್ಕ್ ಮಾಡಿಕೊಳ್ಳಬೇಕು. ಅಲ್ಲಿಂದ ಮತ್ತು ಮೇಲಕ್ಕೆ ಬ್ಲೌಸ್ ಲೆಂತ್ ಈ ರೀತಿ ನಿಮಗೆ ಸಿಂಪಲ್ಲಾಗಿರುತ್ತೆ. ನೀವು ಓದ್ಕೊಂಡಿದ್ದೀರ ಅಂದರೆ ಈಸಿಯಾಗಿ ಮಾರ್ಕ್ ಮಾಡಿ ಕಟ್ ಮಾಡ್ಬೋದು, ಆ ರೀತಿ ಇರುತ್ತೆ. ಈಗ ಬ್ಯಾಕ್ ಸೈಡ್ ಪಾರ್ಟು ಟೋಟಲ್ 11 ಪಾಯಿಂಟ್ಗೆ ಕಂಪ್ಲೀಟ್ ಆಗುತ್ತೆ. ಮತ್ತು ಅದರ ಹಿಂದ್ಗಡೆ ಡಯಾಗ್ರಾಮ್ ಇರುತ್ತೆ. ಮತ್ತು ಫ್ರಂಟ್ ಸೈಡ್ ಪಾರ್ಟ್ಗೆ ಟೋಟಲ್ ಮತ್ತೆ 11 ಪಾಯಿಂಟ್ಸ್ ಇರುತ್ತೆ. ಇದರಲ್ಲೂ ನಿಮಗೆ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದು ಕಂಪ್ಲೀಟ್ ಏನು ಬೇಕು ಎಲ್ಲನೂ ಇರುತ್ತೆ. ಅದು ಹಿಂದ್ಗಡೆ ಡಯಾಗ್ರಾಮ್ ಇರುತ್ತೆ, ಇದನ್ನು ನೋಡಿ ನೀವು ಚೆಕ್ ಮಾಡ್ಕೊಳ್ಬೋದು. ಮತ್ತು ಕ್ರಾಸ್ ಬೆಲ್ಟು ಅದಕ್ಕೆ ಪಾಯಿಂಟ್ಸ್ ಇರುತ್ತೆ, ಇಮೇಜ್ ಇದೆ. ನೆಕ್ಸ್ಟು ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸ್ ಇರುತ್ತೆ, ಇಮೇಜ್ ಇರುತ್ತೆ. ಓಕೆ, ಈ ರೀತಿ ಎಲ್ಲ ಮಾಡಲ್ದು ಸೇಮ್ ಇದೇ ರೀತಿಯೇ ಇರುತ್ತೆ. ಇದು ಬ್ಲೌಸ್ ನೋಟ್ಸು ಟೋಟಲ್ ನಿಮಗೆ 51 ಪೇಜ್ ಇರುತ್ತೆ. ಇದರಲ್ಲಿ ಕಂಪ್ಲೀಟ್ ಎಲ್ಲ ಮಾಡಲ್ಸ್ದು ಇರುತ್ತೆ. ಇದು ಬ್ಲೌಸ್ ನೋಟ್ಸ್. ಇದು ಚೂಡಿದಾರ್ ಟಾಪ್ ನೋಟು. ಇದು ನೋಡಿ, ನೀವು ಪ್ರಿಂಟ್ ತೊಗೊಂಡಾಗ ಕಲರ್ ಪ್ರಿಂಟ್ ಈ ರೀತಿ ಇರುತ್ತೆ, ವೈಟ್ ಆ್ಯಂಡ್ ಬ್ಲ್ಯಾಕ್ ಈ ರೀತಿ ಇರುತ್ತೆ. ಕಲರ್ ಪ್ರಿಂಟು ರೇಟ್ ಜಾಸ್ತಿ, 10 ರೂಪಾಯಿಗೆ ಒಂದು ಪೇಜು. ಇದಾದರೆ ನಿಮ್ಗೆ 2 ರೂಪಾಯಿಗೆ ಒಂದು ಪೇಜು. ವೈಟ್ ಆ್ಯಂಡ್ ಬ್ಲ್ಯಾಕ್ ತೊಗೊಳ್ಳಿ. ವೈಟ್ ಆ್ಯಂಡ್ ಬ್ಲ್ಯಾಕ್ ತೊಗೊಂಡ್ರೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಕಲರಲ್ಲಿ ಏನು ಅಂದರೆ ಈ ಮೇನ್ ಹೆಡ್ಡಿಂಗು ಮತ್ತು ಈ ಉದಾಹರಣೆ ಇದು ಮಾತ್ರ ನಿಮಗೆ ಕಲರಲ್ಲಿರುತ್ತೆ. ಅಷ್ಟು ಬಿಟ್ಟರೆ ಇನ್ನು ನೀವು ಓದ್ಕೊಳ್ಳೋದಕ್ಕೆ ವೈಟ್ ಆ್ಯಂಡ್ ಬ್ಲ್ಯಾಕು ಕ್ಲಿಯರಾಗಿರುತ್ತೆ, ಕಲರು ಕ್ಲಿಯರಾಗಿರುತ್ತೆ. ನಿಮ್ಮ ಹತ್ರ ದುಡ್ಡಿದ್ದರೆ ಕಲರ್ ಪ್ರಿಂಟ್ ತೊಗೊಳ್ಳಿ, ಒನ್ ಟೈಮ್ ಇನ್ವೆಸ್ಟ್ ಮಾಡ್ತೀರಾ. ಇಲ್ಲ ಅಂದರೆ ವೈಟ್ ಆ್ಯಂಡ್ ಬ್ಲ್ಯಾಕ್ ತೊಗೊಳ್ಳಿ, ಕಡಿಮೆ ಬೆಲೆಗೆ ನಿಮಗೆ ಫುಲ್ ಕ್ಲಿಯರಾಗಿ ಕಾಣಿಸುತ್ತೆ. ಏನು ಎರಡಕ್ಕೂ ಡಿಫ್ರೆನ್ಸ್ ಏನಿರೋದಿಲ್ಲ. ಇದು ನೋಡೋಕ್ಕೆ ಚೆನ್ನಾಗಿರುತ್ತೆ, ಇದು ಸಿಂಪಲ್ಲಾಗಿ ಎಲ್ಲ ಒಂದೇ ರೀತಿ ಇರುತ್ತೆ ಅಷ್ಟೇ. ಓಕೆ, ಬ್ಲೌಸ್ ನೋಟ್ಸು ಅದಕ್ಕೆ ಕಲರ್ ಪ್ರಿಂಟ್ ತೊಗೊಂಡು ತೋರಿಸಿದ್ದೀನಿ. ಇದು ವೈಟ್ ಆ್ಯಂಡ್ ಬ್ಲ್ಯಾಕ್ ಚೂಡಿದಾರ್ ಟಾಪ್ದು ವೈಟ್ ಆ್ಯಂಡ್ ಬ್ಲ್ಯಾಕ್ ಪ್ರಿಂಟ್ ತೊಗೊಂಡು ನಿಮ್ಗೆ ಎರಡು ಡಿಫ್ರೆನ್ಸ್ ಗೊತ್ತಾಗಲಿ ಅಂತ ನೋಡಿಸಿದ್ದೀನಿ. ಇದು ಚೂಡಿದಾರ್ ಟಾಪು. ಈ ಚೂಡಿದಾರ್ ಟಾಪಲ್ಲೂ ಅಷ್ಟೇ side open top, umbrella top, boat neck, A line top ಮತ್ತು full collar neck, half collar neck, IV collar neck, ಈ ರೀತಿ ಏನು ಚೂಡಿದಾರ್ ಟಾಪ್ ಮಾಡಲ್ಸ್ ಇದಾವೋ ಎಲ್ಲ ಮಾಡಲ್ಸು ಇರುತ್ತೆ. ಇದು 21 ಪೇಜ್ ಇರುತ್ತೆ ಚೂಡಿದಾರ್ ಟಾಪ್ದು. ಬಾಟಮ್ಸ್ ಇರೋದಿಲ್ಲ, ಬಾಟಮ್ಸು ನೋಟ್ಸ್ ಮಾಡಿಲ್ಲ, ಅದು ನೋಟ್ಸ್ ಮಾಡೋದಕ್ಕೂ ಬರೋದಿಲ್ಲ ಅಂತ ನಾನು ಚೂಡಿದಾರ್ ಟಾಪ್ ಮಾತ್ರ ನೋಟ್ಸ್ ಮಾಡಿರೋದು. ಬಾಟಮ್ಸ್ದು ವೀಡಿಯೋಸ್ ಇರುತ್ತೆ ಫ್ರೀಯಾಗಿ ಯೂಟ್ಯೂಬಲ್ಲಿ, ಈಸಿಯಾಗಿ ಕಲಿಬೋದು. ಚೂಡಿದಾರ್ ಬಾಟಮ್ದು ನೋಟ್ಸ್ ಇಲ್ಲ. ಓಕೆ, ಇದು ಅಷ್ಟೇ ನಿಮಗೆ ಪಾಯಿಂಟ್ ವೈಸ್ ಇರುತ್ತೆ, ಸೇಮ್ ಬ್ಲೌಸ್ ಯಾವ ರೀತಿ ಇರುತ್ತೋ ಆ ರೀತಿ. ಟೋಟಲ್ ಇದು ಚೂಡಿದಾರ್ ಟಾಪ್ದು 16 ಪಾಯಿಂಟ್ ಇದೆ, ಅದರದ್ದು ಇಮೇಜು. ಓಕೆ, ಈ ರೀತಿ ನಿಮಗೆ ತುಂಬ ಸಿಂಪಲ್ಲಾಗಿರುತ್ತೆ. ಒಂದೊಂದು ಟಾಪ್ದು ನಿಮಗೆ ಟೋಟಲ್ ಪಾಯಿಂಟ್ಸ್ ಒಟ್ಟಿಗೆ ಇರುತ್ತೆ. ಫ್ರಂಟ್ ಬ್ಯಾಕ್ ನಾವು ಒಟ್ಟಿಗೆ ಹಾಕ್ಕೊಂಡು ಲೈನಿಂಗು ಮೇನ್ ಫ್ಯಾಬ್ರಿಕ್ ಕಟ್ ಮಾಡೋದ್ರಿಂದ ನಿಮಗೆ ಟೋಟಲ್ ಪಾಯಿಂಟ್ಸ್ ಇರುತ್ತೆ. ನೋಡಿ, ಈ ರೀತಿ ಡಯಾಗ್ರಾಮ್ ಇರುತ್ತೆ. ನೀವು ನೋಡ್ಕೊಂಡಿದ್ದೀರ ಅಂದರೆ ತುಂಬ ಈಸಿಯಾಗಿ ನಿಮಗೆ ಗೊತ್ತಾಗುತ್ತೆ. ಓಕೆನಾ? ಇದರಲ್ಲೂ ನಿಮಗೆ ಈಗ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಲ್ವ, ಅದೇ ರೀತಿ ಎಲ್ಲ ಮಾಡಲ್ಸು ನಿಮಗೆ ಇರುತ್ತೆ. ಇದು ಬಂದುಬಿಟ್ಟು ನಿಮಗೆ ಚೂಡಿದಾರ್ ಟಾಪ್ದು ನೋಟ್ಸ್, ಇದು ಚಾರ್ಟ್ ನೋಟ್ಸು. ಈ ನೋಟ್ಸು ನಿಮಗೆ ಫ್ರೀಯಾಗಿ ಸಿಗುತ್ತೆ. ಇದ್ರ ಜೊತೆಗೆ 2 ತಿಂಗಳ ಆನ್ಲೈನ್ ಕ್ಲಾಸಸ್ ವೀಡಿಯೋಸು ಫ್ರೀಯಾಗಿ ಸಿಗುತ್ತೆ. ಇದಕ್ಕೂ ಅದಕ್ಕೂ ಏನು ಡಿಫ್ರೆನ್ಸ್ ಇರುತ್ತೆ ಅಂದರೆ, ಈಗ ಅದರಲ್ಲಿ ನಿಮಗೆ ಕನ್ನಡದಲ್ಲಿ ಬರೆದಿರ್ತೀನಿ, ಮಾರ್ಕಿಂಗ್ಸು ಯಾವ ರೀತಿ ಮಾರ್ಕ್ ಮಾಡಬೇಕು ನಾವು ಪ್ರತಿಯೊಂದು ಒಂದು ಫಸ್ಟಿಂದ ಲಾಸ್ಟ್ವರೆಗೂ ಅನ್ನೋದು ನಿಮಗೆ ಅದರಲ್ಲಿರುತ್ತೆ. ಅದ್ರ ಜೊತೆಗೆ ನಿಮ್ಗೆ ಅದರಲ್ಲಿ ಫಾರ್ಮುಲಾನೂ ಇರುತ್ತೆ, ಶೋಲ್ಡರು ನೆಕ್ ವಿಡ್ತ್ ತಗೊಳ್ಳೋದು. ಅದು ನೀವು ಕ್ಯಾಲ್ಕುಲೇಷನ್ ಮಾಡಿಕೊಂಡು ಶೋಲ್ಡರು ನೆಕ್ ವಿಡ್ತು ಅದನ್ನು ಮಾರ್ಕ್ ಮಾಡ್ತೀರಾ. ಈ ನೋಟ್ಸಲ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ ಇನ್ನೂ ಈಸಿ ಮಾಡಿದ್ದೀನಿ. ಒಂದೊಂದು ಚೆಸ್ಟ್ ಮೆಜರ್ಮೆಂಟ್ಗೂ shoulder, neck width, armhole downing, dots, cross belt, sleeves, armhole downing ಪ್ರತಿಯೊಂದು ಈ ಎಷ್ಟು ತೊಗೊಳ್ಬೇಕು ಅನ್ನೋದು ನಿಮಗಿದ್ರಲ್ಲಿ ಇನ್ನೂ ಸಿಂಪ್ಲಿಫೈ ಮಾಡಿದ್ದೀನಿ. ಸಿಂಪಲ್ಲಾಗಿ ನೀವು ಜಸ್ಟ್ ಇದನ್ನು ಒಂದು ಚೆಸ್ಟ್ ಮೆಜರ್ಮೆಂಟ್ ಇದೆ, ಇದನ್ನು ನೋಡಿಕೊಂಡ್ರೆ ಸಾಕು. ಆ ಡೀಪ್ ಮೇಲೆ ನಾವು ಫ್ರಂಟ್ ಬ್ಯಾಕ್ ಡೀಪ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಶೋಲ್ಡರು ನೆಕ್ ವಿಡ್ತ್ ಎಷ್ಟು ತೊಗೊಳ್ಬೇಕು, ಹಾರ್ಮೋಲ್ ರೌಂಡಿಂಗ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಹಾರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು, ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡ್ಕೊಂಡು ಡಾಟ್ಸ್ ಎಷ್ಟು ತೊಗೊಳ್ಬೇಕು, ಈ ರೀತಿ ಒಂದು ಫಾರ್ಮುಲಾ ಇರುತ್ತೆ. ಇದು ರೆಡಿ ಇರುತ್ತೆ. ನೀವು ಅದನ್ನು ಅದರಲ್ಲಿ ಓದ್ಕೊಂಡು ಪ್ರತಿಯೊಂದು ಮಾರ್ಕ್ ಮಾಡ್ಬೋದು.
ಈ ನ್ಯೂ ನೋಟ್ಸಲ್ಲಿ, ಚಾರ್ಟ್ ನೋಟ್ಸಲ್ಲಿ ಇರುವಂಥದ್ದು ಏನು, ನೀವು ಯಾವ ಚೆಸ್ಟ್ ಮೆಜರ್ಮೆಂಟ್ನ ತೊಗೊಂಡಿರ್ತೀರೋ ಅದ್ರ ಪ್ರಕಾರ ನೀವು ಇದರಲ್ಲಿ ನೋಡಿಕೊಂಡು ಈಸಿಯಾಗಿ ನೆಕ್ ವಿಡ್ತು, ಶೋಲ್ಡ್ರ್ ಇದನ್ನೆಲ್ಲ ಮಾರ್ಕ್ ಮಾಡ್ಬೋದು. ಆ ನೋಟ್ಸು ನೀವು ನೋಡಿಕೊಂಡು ಮಾರ್ಕ್ ಮಾಡ್ಬೋದು. ಇದು ಇನ್ನೂ ಸ್ವಲ್ಪ ಸಿಂಪಲ್ ಆಗಿರುತ್ತೆ, ಓಕೆನಾ? ಇದು ಏನಂದರೆ ನೀವು ನೋಟ್ಸ್ ತೊಗೊಂಡು ನಿಧಾನವಾಗಿ ಒಂದು ಸಲ ನೋಡಿದಿರ ಅಂದರೆ ನಿಮಗೆ ಪ್ರತಿಯೊಂದು ಈಸಿಯಾಗಿ ಅರ್ಥ ಆಗುತ್ತೆ. ವೀಡಿಯೋದಲ್ಲಿ ತುಂಬ ಎಕ್ಸ್ಪ್ಲೇನ್ ಮಾಡೋದಕ್ಕಾಗೋದಿಲ್ಲ, ವೀಡಿಯೋ ಲೆಂತ್ ಜಾಸ್ತಿ ಆಗುತ್ತೆ ಅಂತ. ನೋಡಿ, ಕಂಪ್ಲೀಟಾಗಿ ಇದು ಎಲ್ಲ ಚೆಸ್ಟ್ ಮೆಜರ್ಮೆಂಟ್ಗೆ ಇರುತ್ತೆ. 28 ಇಂಚಿಂದ ಟೋಟಲಾಗಿ 48 ಇಂಚ್ವರೆಗೂ ನಿಮಗೆ ಕಂಪ್ಲೀಟಾಗಿರುತ್ತೆ. ಇದು ಚಾರ್ಟ್ ನೋಟ್ಸು ನಿಮಗಿದು ಫ್ರೀಯಾಗಿ ಸಿಗುತ್ತೆ, ಇದ್ರ ಜೊತೆಗೆ ವೀಡಿಯೋಸ್ ಸಿಗುತ್ತೆ. ಈಗ ಕಂಪ್ಲೀಟಾಗಿ ನಿಮಗೆ ಬ್ಲೌಸು, ಚೂಡಿದಾರ್ ಟಾಪು ಮತ್ತು ಚಾರ್ಟ್ ಟೈಪ್ ನೋಟ್ಸು, ಈ ಮೂರು ನೋಟ್ಸು ಕಂಪ್ಲೀಟಾಗಿ ತೋರಿಸಿದ್ದೀನಿ ಯಾವ ರೀತಿ ಇರುತ್ತೆ ಅಂತ. ಈಗ ಈ ನೋಟ್ಸ್ನ ಬೆಲೆ ಎಷ್ಟು, ಒರಿಜಿನಲ್ ಬೆಲೆ ಎಷ್ಟು, ನಿಮ್ಗೆ ಆಫರಲ್ಲಿ ಎಷ್ಟು ರೂಪಾಯಿಗೆ ಈ ನೋಟ್ಸ್ ಸಿಗುತ್ತೆ, ನೀವು ಯಾವ ರೀತಿ ತೊಗೊಳ್ಬೇಕು ಏನು ಅನ್ನೋದು ಈಗ ನಿಮಗೆ ತಿಳಿಸ್ಕೊಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡದೆ ಗಮನ ಇಟ್ಟು ನೋಟ್ಸು ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈಗ ವೀಡಿಯೋಸ್ ಬಂದುಬಿಟ್ಟು ನಾನು first time online classes recorded videos ಇದು. ಫಸ್ಟ್ ಟೈಮ್ ಆನ್ಲೈನ್ ಕ್ಲಾಸಸ್ ಮಾಡಿದಾಗ ರೆಕಾರ್ಡ್ ಮಾಡಿರುವಂಥ ವೀಡಿಯೋಸು. ಈ ವೀಡಿಯೋಸಲ್ಲಿ ಎಲ್ಲ ಮಾಡೋ ಬ್ಲೌಸಸ್ ಇರುತ್ತೆ, ಡ್ರೆಸ್ಸಸ್ ಇರುತ್ತೆ, ಚೂಡಿದಾರ್ ಬಾಟಮು ಮತ್ತು ಟಾಪ್ಸ್ ಇರುತ್ತೆ, ಮತ್ತು ವೆಸ್ಟರ್ನ್ ಪ್ಯಾಟ್ರನ್ ಬ್ಲೌಸಸ್ ಇರುತ್ತೆ, ಗೌನ್ಸ್ ಇರುತ್ತೆ. ಇವೆಲ್ಲವೂ ನಿಮಗೆ ಬಾಡಿ ಮೆಜರ್ಮೆಂಟಿಗೆ ಕಟಿಂಗ್ ಮಾಡೋದು, ಸ್ಟಿಚಿಂಗ್ ಮಾಡೋದು, ಅಳತೆ ಬ್ಲೌಸು, ಅಳತೆ ಟಾಪ್, ಅಳತೆ ಬಾಟಮು ತೊಗೊಂಡು ಕಟಿಂಗ್ ಮಾಡೋದು, ಸ್ಟಿಚಿಂಗ್ ಮಾಡೋದೆಲ್ಲ ಇರುತ್ತೆ. ಟೋಟಲಾಗಿ 120 ವೀಡಿಯೋಸ್ ಇರುತ್ತೆ. ನೋಟ್ಸು ಪ್ಲಸ್ ವೀಡಿಯೋಸು, ಇದು ಕಂಪ್ಲೀಟ್ ಒಂದು ಪ್ಯಾಕೇಜು. ಇದು ನಿಮಗೆ ಈ ಕಂಪ್ಲೀಟ್ ಪ್ಯಾಕೇಜ್ ಬಂದುಬಿಟ್ಟು ಒರಿಜಿನಲ್ ಪ್ರೈಸು 7,000 ರೂಪಾಯಿ ಇದೆ. ಈಗ ಹೊಸ ವರ್ಷದ ಪ್ರಯುಕ್ತ ನಿಮಗೆ ಕೇವಲ 1,500 ರೂಪಾಯಿಗೆ ಈ ವೀಡಿಯೋಸು ಪ್ಲಸ್ ನೋಟ್ಸ್ನ ನಾನು ನಿಮಗೆ ಕಳಿಸ್ಕೊಡ್ತಾ ಇದ್ದೀನಿ. ಇದೊಂದು ಒಳ್ಳೆ ಬಂಪರ್ ಆಫರು ಈ ನ್ಯೂ ಇಯರ್ಗೆ. ನೋಟ್ಸ್ನ ಒರಿಜಿನಲ್ ಪ್ರೈಸ್ 3,000 ರೂಪಾಯಿ ಇದೆ, ಅದನ್ನು 1,000 ರೂಪಾಯಿಗೆ ಕೊಡ್ತಾ ಇದ್ದೀನಿ. ಮತ್ತು ವೀಡಿಯೋಸ್ನ ಒರಿಜಿನಲ್ ಪ್ರೈಸು 4,000 ರೂಪಾಯಿ ಇದೆ, ಕೇವಲ 500 ರೂಪಾಯಿಗೆ ಕೊಡ್ತಾ ಇದ್ದೀನಿ. ಯಾಕಂದರೆ ವೀಡಿಯೋಸು ಸ್ವಲ್ಪ ಹಳೆ ವೀಡಿಯೋಸ್ ಆಗಿರೋದ್ರಿಂದ ನಿಮಗೆ ತುಂಬ ಕಡಿಮೆಗೆ ಕೊಡ್ತಾ ಇದ್ದೀನಿ. ನೀವು ನೋಟ್ಸು ಪ್ಲಸ್ ವೀಡಿಯೋಸ್ ಎರಡು ಒಟ್ಟಿಗೆ ತೊಗೊಂಡ್ರೆ ನಿಮಗೆ 1,500 ರೂಪಾಯಿಗೆ ನೋಟ್ಸು ಪ್ಲಸ್ ವೀಡಿಯೋಸು ಸಿಗುತ್ತೆ. ನಿಮಗೆ ಬರೀ ನೋಟ್ಸ್ ಬೇಕು ಅಂದರೆ ಕೇವಲ 1,000 ರೂಪಾಯಿಗೆ ನೋಟ್ಸ್ ಸಿಗುತ್ತೆ. ಅದ್ರ ಜೊತೆಗೆ 2 ತಿಂಗಳ ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸ್ ಫ್ರೀಯಾಗಿ ಸಿಗುತ್ತೆ, 4 ಡಾಟ್ ಬ್ಲೌಸಿಂದ ಮಾತ್ರ. ಇನ್ನು ಮಿಕ್ಕಿರೋ ಎಲ್ಲ ಮಾಡೋ blouses, gowns, western pattern blouses, dress, chudidar tops ಬೇಕಂದರೆ ಇನ್ನು 500 ರೂಪಾಯಿ ಪೇ ಮಾಡಿದರೆ ನೀವು ಎಕ್ಸ್ಟ್ರಾ 1,500 ರೂಪಾಯಿ ಟೋಟಲಾಗಿ ಎಲ್ಲ ಮಾಡಲ್ ಡ್ರೆಸ್ಸಸ್ ಬ್ಲೌಸ್ದು ವೀಡಿಯೋಸ್ ಸಿಗುತ್ತೆ. ಇಲ್ಲ ನಮಗೆ 120 ವೀಡಿಯೋಸ್ ಏನಿದಾವೋ ಬರೀ ವೀಡಿಯೋಸ್ ಒಂದೇ ಬೇಕು ಅಂದರೆ 1,000 ರೂಪಾಯಿ ಆಗುತ್ತೆ. ವೀಡಿಯೋಸು ಪ್ಲಸ್ ನೋಟ್ಸ್ ತೊಗೊಂಡ್ರೆ 1,500 ರೂಪಾಯಿ, ಬರೀ ನೋಟ್ಸ್ ತೊಗೊಂಡ್ರೆ 1,000 ರೂಪಾಯಿ ಆಗುತ್ತೆ, ಬರೀ ವೀಡಿಯೋಸ್ ತೊಗೊಂಡ್ರು 1,000 ರೂಪಾಯಿ ಆಗುತ್ತೆ. ಓಕೆನಾ? ಗಮನ ಇಟ್ಟು ಕೇಳಿ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ನೋಟ್ಸು ಪ್ಲಸ್ ವೀಡಿಯೋಸ್ ಎರಡು ಸೇರಿಸಿ ನೀವು ತೊಗೊಳ್ಳೋದಾದರೆ 1,500 ರೂಪಾಯಿ. ಇಲ್ಲ ನಮಗೆ ವೀಡಿಯೋಸ್ ಬೇಡ, ನೋಟ್ಸ್ ಒಂದೇ ಬೇಕು ಅಂದರೆ 1,000 ರೂಪಾಯಿ. ಇದಕ್ಕೆ 2 ತಿಂಗಳದ್ದು ಆನ್ಲೈನ್ ಕ್ಲಾಸು, ಈ ರೆಕಾರ್ಡೆಡ್ ವೀಡಿಯೋಸ್ ಫ್ರೀಯಾಗಿ ಸಿಗುತ್ತೆ. ನಮಗೆ ನೋಟ್ಸ್ ಬೇಡ, ಬರೀ ವೀಡಿಯೋಸ್ ಬೇಕು ಅಂದರೆ 1,000 ರೂಪಾಯಿ ಆಗುತ್ತೆ. ಎಲ್ಲ 120 ವೀಡಿಯೋಸು ಕಳಿಸ್ಕೊಡ್ತೀನಿ. ಓಕೆನಾ? ಇದು ನೋಟ್ಸು ಮತ್ತು ವೀಡಿಯೋಸ್ದು ಡೀಟೇಲ್ಸು. ಈಗ ಇದನ್ನು ನೀವು ಯಾವ ರೀತಿ ತೊಗೊಳ್ಬೇಕು, ಪ್ರೈಸ್ ಎಷ್ಟು ಅಂತ ಗೊತ್ತಾಯ್ತಲ್ವ, ರೇಟ್ ಎಷ್ಟು ಇದ್ರದ್ದು ಅಂತ ಬೆಲೆ.
ಈಗ ಯಾವ ರೀತಿ ತೊಗೊಳ್ಬೇಕಂದ್ರೆ ಡಿಸ್ಪ್ಲೇ ಮೇಲೆ ಫೋನ್ಪೇ ಮತ್ತು ಗೂಗಲ್ ಪೇ ನಂಬರ್ ಕಾಣಿಸ್ತಾ ಇದೆ ನೋಡಿ, ಎರಡು ನಂಬರ್ ಕಾಣಿಸ್ತಾ ಇದೆ. ವಿಡಿಯೋನ ಸ್ಟಾಪ್ ಮಾಡಿಬಿಟ್ಟು ಸೇವ್ ಮಾಡಿ ಇಟ್ಕೊಳ್ಳಿ. ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇರುವಂಥದ್ದು PhonePe, Google Pay, Paytm, Paytm business, PhonePe business ಎಲ್ಲದಕ್ಕೂ ಒಂದೇ ನಂಬರು. ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥ ನಂಬರು 9108108635. ಈ number PhonePe, Google Pay, Paytm, Paytm business, PhonePe, PhonePe business ಎಲ್ಲದಕ್ಕೂ ಒಂದೇ ನಂಬರು. ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥದ್ದು ವಾಟ್ಸಪ್ ನಂಬರು. ವಿಡಿಯೋನ ಸ್ಟಾಪ್ ಮಾಡಿ ಸೇವ್ ಮಾಡಿ ಇಟ್ಕೊಳ್ಳಿ. ಈಗ ನೀವು ಫೋನ್ಪೇ ನಂಬರ್ಗೆ ಅಮೌಂಟ್ನ ಪೇ ಮಾಡಿ ಸ್ಕ್ರೀನ್ಶಾಟ್ ತೆಗೆದು, ಈಗ ಪಕ್ಕದಲ್ಲಿ ಸ್ಕ್ರೀನ್ಶಾಟ್ ಕಾಣಿಸ್ತಾ ನೋಡಿ, ಈ ರೀತಿ ಇರಬೇಕು. ಈ ರೀತಿ ಸ್ಕ್ರೀನ್ಶಾಟ್ ತೆಗೆದು ನೀವು ರೆಡ್ ಕಲರ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಏನು ಕೊಟ್ಟಿದ್ದೀನೋ ಆ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ನ ಕಳಿಸಿ. ನಿಮಗೆ ವೀಡಿಯೋಸು ಪ್ಲಸ್ ನೋಟ್ಸ್ ಎರಡು ಬೇಕು ಅಂದರೆ ವೀಡಿಯೋಸು ಪ್ಲಸ್ ನೋಟ್ಸ್ ಎರಡು ಅಂತ ಮೆಸೇಜ್ ಮಾಡಿ, 1500 ರೂಪಾಯಿ ಪೇ ಮಾಡಿ. ಇಲ್ಲ ನಿಮಗೆ ನೋಟ್ಸ್ ಬೇಕು ಅಂದರೆ 1000 ರೂಪಾಯಿ ಪೇ ಮಾಡಿ, ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಗೆ ಕಳಿಸಿ ನೋಟ್ಸ್ ಅಂತ ಮೆಸೇಜ್ ಮಾಡಿ. ಇಲ್ಲ ಬರೀ ವೀಡಿಯೋಸ್ ಬೇಕಂದರೆ 1000 ರೂಪಾಯಿ ಫೋನ್ಪೇ ಮಾಡಿ, ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಗೆ ಕಳಿಸಿ ವೀಡಿಯೋಸ್ ಅಂತ ಮೆಸೇಜ್ ಮಾಡಿ. ನಾನು ನಿಮ್ಮ ವಾಟ್ಸಪ್ ನಂಬರ್ಗೆ ಡೈರೆಕ್ಟಾಗಿ ನೋಟ್ಸಿಂದು PDF file ಕಳಿಸ್ಕೊಡ್ತೀನಿ. ಈಗ ಪಕ್ಕದಲ್ಲಿ ಕಾಣಿಸ್ತಿದೆ ನೋಡಿ, ಈ ರೀತಿ ಇರುತ್ತೆ PDF file. ಈ PDF ಫೈಲ್ನ ನಾನು ನಿಮ್ಮ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಡ್ತೀನಿ. ಬುಕ್ಕು ಕಳಿಸ್ಕೊಡೋದಿಲ್ಲ. ಬುಕ್ಕು ಏನಕ್ಕೆ ಕಳಿಸ್ಕೊಡೋದಿಲ್ಲ ಅಂದರೆ ನಾನು ಅದನ್ನು ಜೆರಾಕ್ಸ್ ತೆಗೆದು ಕೊರಿಯರ್ ಮಾಡುವಾಗ ಪೇಪರ್ ಆಗಿರೋದ್ರಿಂದ ಹಾಳಾಗೋಗುತ್ತೆ. ಸೊ ಅದು ತುಂಬ ಕಷ್ಟದ ಪ್ರೋಸೆಸ್ಸು. ಅದೇ ವಾಟ್ಸಪ್ಪಲ್ಲಿ PDF ಕಳಿಸೋದು ನನಗೂ ಈಸಿ ಇರುತ್ತೆ. ನೀವು ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಪ್ರಿಂಟ್ ತೊಗೊಂಡು ಸೇಫಾಗಿ ಇಟ್ಕೊಳ್ಬೋದು. ಇದೊಂದು ಈಸಿ ಪ್ರೋಸೆಸ್ ಆಗಿರೋದ್ರಿಂದ ಬುಕ್ಕು ಕಳಿಸೋದಿಲ್ಲ, ನೋಟ್ಸಿಂದು PDF file ಮಾತ್ರ ಕಳಿಸ್ಕೊಡ್ತೀನಿ. ಓಕೆನಾ? ವೀಡಿಯೋಸ್ ಬಂದುಬಿಟ್ಟು ನಿಮಗೆ ಲಿಂಕ್ ಕಳಿಸ್ಕೊಡ್ತೀನಿ. ಆ ಲಿಂಕ್ ಮೇಲೆ ನೀವು ಒತ್ತಿದರೆ ನಿಮಗೆ ಯೂಟ್ಯೂಬಲ್ಲಿ ವೀಡಿಯೋಸ್ ಪ್ಲೇ ಆಗುತ್ತೆ. ಇದು ಯೂಟ್ಯೂಬಲ್ಲಿ ಇರುವಂಥ ವೀಡಿಯೋ ಅಲ್ಲ, ಸಪ್ರೇಟ್ ವೀಡಿಯೋಸು. ಇದನ್ನು ನಾನು ಯಾರಿಗೆ ಕಳಿಸ್ಕೊಡ್ತೀರೋ ಅವ್ರು ಮಾತ್ರ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಸಪ್ರೇಟ್ ಪ್ರೈವೇಟ್ ವೀಡಿಯೋಸ್ ಇದು. ಆ ಪ್ರೈವೇಟ್ ವೀಡಿಯೋಸ್ದು ಲಿಂಕು ನಾನು ನಿಮಗೆ ಕಳಿಸ್ಕೊಡ್ತೀನಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ವೀಡಿಯೋಸ್ ಓಪನ್ ಆಗುತ್ತೆ. ನಿಮಗೆ ನೋಟ್ಸು ಪ್ಲಸ್ ವೀಡಿಯೋಸ್ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ಫೋನ್ ನಂಬರ್ ಕೊಟ್ಟಿದ್ದೀನಲ್ವ, ನನಗೆ ಫೋನ್ ಮಾಡಿ ನಿಮ್ಮ ಎಲ್ಲ ಡೌಟ್ಸ್ನ ನೀವು ಕ್ಲಿಯರ್ ಮಾಡ್ಕೊಳ್ಬೋದು. ಇದು ಕಂಪ್ಲೀಟ್ ಡೀಟೇಲ್ಸು. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ತಿಳಿಸ್ಕೊಡ್ತೀನಿ, ಗಮನ ಇಟ್ಟು ಕೇಳಿ. ಈಗ ಆಲ್ರೆಡಿ 1000 ರೂಪಾಯಿನ ಪೇ ಮಾಡಿ 1000 ರೂಪಾಯಿ ಕೊಟ್ಟು ನೀವು ಚೂಡಿದಾರು, ಬ್ಲೌಸು, ನೋಟ್ಸ್ ಮತ್ತು ಅದ್ರ ಜೊತೆಗೆ ಚಾರ್ಟ್ ಟೈಪ್ ನೋಟ್ಸ್ ತೊಗೊಂಡಿದ್ದೀರ. ಅದಕ್ಕೆ 2 ತಿಂಗಳು ಆನ್ಲೈನ್ ಕ್ಲಾಸಸ್, ರೆಕಾರ್ಡೆಡ್ ವೀಡಿಯೋಸ್ ಫ್ರೀಯಾಗಿ ಕಳಿಸ್ಕೊಟ್ಟಿದ್ದೀನಿ. ಸೊ 1000 ರೂಪಾಯಿ ಕೊಟ್ಟು ಯಾರು ನೋಟ್ಸ್ ತೊಗೊಂಡಿದ್ದೀರೋ ಇನ್ನು 500 ರೂಪಾಯಿ ಎಕ್ಸ್ಟ್ರಾ ಪೇ ಮಾಡಿದರೆ ನೀವು ಇನ್ನು 500 ರೂಪಾಯಿ ಫೋನ್ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಗೆ ಕಳಿಸಿ ವೀಡಿಯೋಸ್ ಆಲ್ ವೀಡಿಯೋಸ್ ಅಂತ ಒಂದು ಮೆಸೇಜ್ ಮಾಡಿದರೆ ಇನ್ನು ಮಿಕ್ಕಿರುವಂಥ ಎಲ್ಲ ವೀಡಿಯೋಸ್ನ ನಾನು ನಿಮಗೆ ಕಳಿಸ್ಕೊಡ್ತೀನಿ. ನೋಟ್ಸ್ನ ಬೆಲೆ 1000 ರೂಪಾಯಿ, ವೀಡಿಯೋಸ್ನ ಬೆಲೆ 500 ರೂಪಾಯಿ. ನೋಟ್ಸು ಪ್ಲಸ್ ವೀಡಿಯೋಸ್ ಎರಡು ಒಟ್ಟಿಗೆ ತೊಗೊಂಡ್ರೆ 1500. ಸಪ್ರೇಟಾಗಿ ನೋಟ್ಸ್ ತೊಗೊಂಡ್ರೆ ನೋಟ್ಸು 1000 ರೂಪಾಯಿ, ವೀಡಿಯೋಸು 1000 ರೂಪಾಯಿ ಆಗುತ್ತೆ. ಫೋನ್ಪೇ ಮಾಡಿ ನೀವು ಅಮೌಂಟ್ನ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ನೀವು ಆ ಸ್ಕ್ರೀನ್ಶಾಟ್ನ ಕಳಿಸಿ.
ನೋಟ್ಸ್ ಪ್ಲಸ್ ವೀಡಿಯೋಸ್ ಎರಡು ಬೇಕಾಗಿದ್ದರೆ ನೋಟ್ಸು ಪ್ಲಸ್ ವೀಡಿಯೋಸ್ ಅಂತ ಮೆಸೇಜ್ ಮಾಡಿ, ನೋಟ್ಸ್ ಬೇಕಿದ್ದರೆ ನೋಟ್ಸ್ ಅಂತ ಮೆಸೇಜ್ ಮಾಡಿ, ವೀಡಿಯೋಸ್ ಬೇಕಿದ್ದರೆ ಸಪ್ರೇಟ್ ವೀಡಿಯೋಸ್ ಅಂತ ಮೆಸೇಜ್ ಮಾಡಿ. ನಿಮಗಿನ್ನೂ ಏನಾದರೂ ಇದ್ರ ಬಗ್ಗೆ ಡೌಟ್ಸ್ ಇದ್ದರೆ ಫೋನ್ ನಂಬರ್ ಇದೆ, ವಾಟ್ಸಪ್ ನಂಬರ್ ಇದೆ, ಮತ್ತು Google Pay, PhonePe number, personal number ಅದು, ಆ ನಂಬರು ಇದೆ. ನೀವು ಫೋನ್ ಮಾಡಿ ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡ್ಕೊಂಡು ನಂತರ ತೊಗೊಳ್ಬೋದು. ಮತ್ತು ನಿಮ್ಮ ಹತ್ರ ಗೂಗಲ್ ಪೇ, ಫೋನ್ಪೇ, ಪೇಟಿಎಮ್ಮು ಯಾವುದು ಇಲ್ಲ ಅಂದರೆ ನೀವು ಬೇರೆ ಯಾರ ಕಡೆಯಿಂದಾದರೂ ಅಮೌಂಟ್ನ ಪೇ ಮಾಡಿಸ್ಬೋದು. ನನ್ನ ಫೋನ್ಪೇ, ಗೂಗಲ್ ಪೇ ನಂಬರ್ ಅವ್ರಿಗೆ ಕೊಟ್ಟು ಅವ್ರಿಗೆ ಅಮೌಂಟ್ನ ಪೇ ಮಾಡೋದಕ್ಕೆ ಹೇಳಿ, ಅಮೌಂಟ್ ಪೇ ಆದ ನಂತರ ಆ ಸ್ಕ್ರೀನ್ಶಾಟ್ ತೊಗೊಳೋದಕ್ಕೆ ಹೇಳಿ, ಆ ಸ್ಕ್ರೀನ್ಶಾಟ್ನ ನಿಮ್ಮ ವಾಟ್ಸಪ್ ನಂಬರ್ಗೆ ನೀವು ಫಸ್ಟ್ ಕಳಿಸ್ಕೊಳ್ಳಿ ಅವ್ರ ಕಡೆಯಿಂದ. ನಿಮ್ಮ ಕಡೆಯಿಂದ ನನಗೆ ಕಳಿಸಿದರೆ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಇದರಲ್ಲಿ ಯಾವುದೇ ಮೋಸ ಇರೋದಿಲ್ಲ, 100% ಜೆನ್ಯೂನ್ ಇರುತ್ತೆ. ನೀವು ಯಾವುದೇ ಅನುಮಾನ ಇಟ್ಕೊಳ್ಬೇಡಿ, 100% ನಾನು ಕಳಿಸ್ಕೊಡ್ತೀನಿ. ಯೂಟ್ಯೂಬಲ್ಲಿ 6ರಿಂದ 7 ವರ್ಷದಿಂದ ವೀಡಿಯೋಸ್ನ ನಾನು ಮಾಡ್ತಾನೇ ಇದ್ದೀನಿ, ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಇದೊಂದು ನಾನು ಏನಂದರೆ ನಾನು ದುಡ್ಕೊಳ್ತಾ ಇದ್ದೀನಿ, ಇದರಲ್ಲಿ ಸಂಪಾದನೆ ಮಾಡ್ಕೊಳ್ತಾ ಇದ್ದೀನಿ, ಮೋಸ ಯಾವುದು ಇಲ್ಲ. ಓಕೆ, ಇಷ್ಟು ಕಂಪ್ಲೀಟ್ ಡೀಟೇಲ್ಸು. ಈಗ ಆನ್ಲೈನಲ್ಲಿ ಮತ್ತು ಆಫ್ಲೈನಲ್ಲಿ ಫ್ರಾಡ್ ನಡೀತಾ ಇದೆ, ಅದರ ಬಗ್ಗೆ ನಿಮಗೂ ಗೊತ್ತೇ ಇದೆ. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡಿರ್ತೀರ, ನ್ಯೂಸ್ ಚಾನಲಲ್ಲಿ ನೋಡಿರ್ತೀರ. ಸ್ವಲ್ಪ ಬಿ ಕೇರ್ಫುಲ್, ಕೇರಾಗಿರಿ ನೀವು. ಒಂದು ಸ್ವಲ್ಪ ನೀವು ಜೆನ್ಯೂನ್ ಅನಿಸಿದರೆ ಮಾತ್ರನೇ ನಂಬಿ ತೊಗೊಳ್ಳಿ. ಮತ್ತು ನೋಡಿ, 50,000, 40,000, 70,000ದವರೆಗೂ ಪೇ ಮಾಡಿಬಿಟ್ಟು ಮೋಸ ಹೋಗಿರೋರಿದ್ದಾರೆ. ನಾವು ಅಷ್ಟಷ್ಟೊಂದು ಅಮೌಂಟು ಕೇಳೋದಿಲ್ಲ. ಈಗ ನೋಟ್ಸ್ಗೆ ಕೇವಲ 1,000 ರೂಪಾಯಿ, ವೀಡಿಯೋಸ್ಗೆ 500 ರೂಪಾಯಿ ಮಾತ್ರನೇ ಇರುತ್ತೆ. ಇಷ್ಟು ಕಂಪ್ಲೀಟ್ ಡೀಟೇಲ್ಸ್. ಏನೇ ಡೌಟ್ಸ್ ಇರಲಿ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿ, ನಂತರ ನೀವು ಅದು ಬೇಕಾದರೆ ತೊಗೊಳ್ಬೋದು. ನಂಬಿಕೆ ಇದ್ದರೆ ಈಗಲಿಂದನೇ ನೀವು ಈಗ ಈ ವಿಡಿಯೋ ಏನು ನೋಡ್ತಾ ಇದ್ದೀರೋ ಅಮೌಂಟ್ ಪೇ ಮಾಡಿ ತೊಗೊಳ್ಬೋದು. ನೆನಪಿರಲಿ, ಈ ಆಫರು ಕೇವಲ ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಇದನ್ನು ದೃಷ್ಟಿಲಿಟ್ಕೊಂಡು ಸಾಧ್ಯವಾದಷ್ಟು ಬೇಗ ಬೇಗ ಅಮೌಂಟ್ನ ಪೇ ಮಾಡಿ, ಅಮೌಂಟ್ ಪೇ ಮಾಡಿ ಸ್ಕ್ರೀನ್ಶಾಟ್ ಕಳಿಸ್ಬಿಟ್ಟು ನೋಟ್ಸು ಮತ್ತು ವೀಡಿಯೋಸ್ನ ತೊಗೊಳ್ಳಿ. ನೋಟ್ಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನೋಡಿದೆ ಅಲ್ವಾ? ಈ ಆಫರ್ ಇನ್ನು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಸೊ ಈ ಆಫರ್ ಕ್ಲೋಸ್ ಆಗೋದ್ರೊಳಗಡೆನೆ ನೀವು ನೋಟ್ಸ್ನ ತೊಗೊಳಕ್ಕೆ ಟ್ರೈ ಮಾಡಿ. ಈಗ ನೋಡಿ, ಲೆಹಂಗಾಗೆ ಮತ್ತು ಫ್ರಾಕ್ಗೆ ಫ್ರಿಲ್ಸ್ ಸ್ಟಿಚಿಂಗ್ ಮಾಡೋದಕ್ಕೆ ತುಂಬ ಕನ್ಫ್ಯೂಷನ್ ಆಗ್ತಾ ಇರುತ್ತೆ ಹೊಸದಾಗಿ ಸ್ಟಿಚ್ ಮಾಡೋರಿಗೆ. ಮತ್ತು ಎಷ್ಟು ಮಾರ್ಜಿನ್ ತೊಗೊಳ್ಬೇಕು, ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಪದೇ ಪದೇ ಫ್ರಿಲ್ಸ್ನ ಸ್ಟಿಚ್ ಮಾಡಿ ಅದನ್ನು ರಿಮೂವ್ ಮಾಡಿ ಬಿಚ್ಚಿ ಮತ್ತೆ ಸ್ಟಿಚ್ ಮಾಡ್ತಾ ಇರ್ತಾರೆ. ಸೊ ಫ್ರಿಲ್ಸು ಸ್ಟಿಚ್ ಮಾಡೋದಕ್ಕೆ ಒಂದು ಫಾರ್ಮುಲಾ ಇದೆ. ಆ ಫಾರ್ಮುಲಾನ ನಾನು ನಿಮಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಒಂದು ಥಿಯರಿ ಕ್ಲಾಸಸ್ ವಿಡಿಯೋ. ಇದರಲ್ಲಿ ನಮಗೆ ಅರ್ಧ ಇಂಚ್ ಫ್ರಿಲ್ಸ್ ಬೇಕಂದ್ರೂ ಅದಕ್ಕೆ ಒಂದು ಫಾರ್ಮುಲಾ, 1 ಇಂಚ್ ಫ್ರಿಲ್ಸ್ ಬೇಕಂದರೆ ಅದಕ್ಕೆ ಒಂದು ಫಾರ್ಮುಲಾ, 1.5 ಇಂಚ್ ಫ್ರಿಲ್ಸ್ ಬೇಕಂದರೆ ಅದಕ್ಕೆ ಒಂದು ಫಾರ್ಮುಲಾ, 2 ಇಂಚ್ ಫ್ರಿಲ್ಸ್ ಬೇಕಂದರೆ ಅದಕ್ಕೊಂದು ಫಾರ್ಮುಲಾ. ಅರ್ಧ ಇಂಚಿಂದ 2 ಇಂಚ್ವರೆಗೂ ಜನರಲಾಗಿ ಫ್ರಿಲ್ಸ್ನ ಸ್ಟಿಚ್ ಮಾಡ್ಕೊಳ್ತೀವಿ. ಸೊ ಒಂದೊಂದಕ್ಕೆ ಒಂದೊಂದು ಫಾರ್ಮುಲಾ ಇದೆ. ನಾನು ನಿಮಗೆ ಈಗ ಕಂಪ್ಲೀಟಾಗಿ ಈ ಥಿಯರಿ ಕ್ಲಾಸಸ್ಸಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಸೊ ಗಮನ ಇಟ್ಟು ನೋಡಿ, ವಿಡಿಯೋನ ಎಕ್ಸ್ಪ್ಲೇನ್ ಮಾಡೋದನ್ನು ಗಮನ ಇಟ್ಟು ಕೇಳಿ. ಇನ್ನೊಂದು ವಿಚಾರ ಏನು ಅಂದರೆ, ಇದೇನಾದರೂ ನಿಮಗೆ ಕನ್ಫ್ಯೂಸ್ ಆಯಿತು ಅಂದರೆ ಇದು ಪ್ರಾಕ್ಟಿಕಲ್ ಅಲ್ಲ, ಇದು theory classes video. Practical classes video ಬೇಕು ಅಂದರೆ ಈಗ ಈ ವಿಡಿಯೋ ಏನು ನೋಡ್ತಾ ಇದ್ದೀರೋ ಈ ವಿಡಿಯೋಗೆ ಒಂದು 500 ಲೈಕ್ ಬಂದರೆ, 500 ಜನ ಲೈಕ್ ಮಾಡಿದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಡೈರೆಕ್ಟಾಗಿ ನಿಮಗೆ ಕ್ಲಾತ್ ಮೇಲೆ ಈ ಫಾರ್ಮುಲಾ ಯೂಸ್ ಮಾಡಿಕೊಂಡು ನಾವು ಫ್ರಿಲ್ಸ್ನ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದು ಎಕ್ಸ್ಪ್ಲೇನ್ ಮಾಡ್ತೀನಿ, ತೋರಿಸ್ಕೊಡ್ತೀನಿ. ಈಗ ಇದು ಥಿಯರಿ ಕ್ಲಾಸಸ್ ವಿಡಿಯೋ, ಇದರಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಸಾಧ್ಯವಾದಷ್ಟು ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಟೋಟಲ್ ಕ್ಲಾತ್ ವಿಡ್ತ್ ಅಂದರೆ ನಾವೊಂದು ಫ್ರಾಕ್ನ ಇಲ್ಲ ಗೌನು ಲೆಹಂಗಾ ಯಾವುದಾದ್ರೂ ಸ್ಟಿಚ್ ಮಾಡಬೇಕು ಅಂದರೆ 3ರಿಂದ 4 ಮೀಟ್ರ್ ಕ್ಲಾತ್ ತೊಗೊಂಡೇ ತೊಗೊಳ್ತೀವಿ. ಇನ್ನೂ ಜಾಸ್ತಿ ಬೇಕಾಗುತ್ತೆ, 8 ಮೀಟ್ರು 10 ಮೀಟ್ರ್ವರೆಗೂ ಕ್ಲಾತ್ ತೊಗೊಳ್ತಾರೆ. ಸೊ ನಾನು ಉದಾಹರಣೆಗೆ 4 ಮೀಟ್ರ್ ಕ್ಲಾತ್ನ ತೊಗೊಂಡಿದ್ದೀನಿ. ಟೋಟಲ್ ಕ್ಲಾತ್ ವಿಡ್ತು 4 ಮೀಟ್ರು, ಓಕೆನಾ. ನೀವು 2 ಮೀಟ್ರ್ ತೊಗೊಂಡ್ರೆ ಫಾರ್ಮುಲಾ 2 ಮೀಟ್ರಿಗೆ ವರ್ಕ್ ಆಗುತ್ತೆ, 3 ಮೀಟ್ರ್ ತೊಗೊಂಡ್ರೆ 3 ಮೀಟ್ರು, 6 ಮೀಟ್ರ್ ತೊಗೊಂಡ್ರೆ 6 ಮೀಟ್ರು. ಉದಾಹರಣೆಗೆ ನಾನು 4 ಮೀಟ್ರನ್ನ ತೊಗೊಂಡಿದ್ದೀನಿ. 4 ಮೀಟ್ರು ಟೋಟಲ್ 4 ಮೀಟ್ರು ಕ್ಲಾತ್ ಏನಿದೆ ಇದು ಇಂಚಿನಲ್ಲಿ ನಾವು ಡಿವೈಡೆಡ್ ಬೈ ಮಾಡ್ಕೊಳ್ಬೇಕು, ಇಂಚಿನಲ್ಲಿ ಲೆಕ್ಕ ಹಾಕ್ಕೊಳ್ಬೇಕು. ಇಂಚಿನಲ್ಲಿ ಲೆಕ್ಕ ಹಾಕ್ಕೊಂಡ್ರೆ 156 ಇಂಚಸ್ ಬರುತ್ತೆ 4 ಮೀಟ್ರ್, ಓಕೆನಾ. 1 ಮೀಟ್ರಿಗೆ 39 ಇಂಚು, 4 ಮೀಟ್ರಿಗೆ 156 ಇಂಚು. ನೀವು ಅದೇ ಇಲ್ಲಿ 2 ಮೀಟ್ರ್ ಕ್ಲಾತ್ ತೊಗೊಂಡಿದ್ದೀರ ಚಿಕ್ಕ ಮಕ್ಕಳಿಗೆ ಅಂದ್ಕೊಳ್ಳಿ, ಅದನ್ನು ನೀವು ಪ್ಲಸ್ ಮಾಡಿಕೊಂಡ್ರೆ, ಸಾರಿ ಡಿವೈಡೆಡ್ ಬೈ ಅಲ್ಲ, ಪ್ಲಸ್ ಮಾಡಿಕೊಂಡ್ರೆ ಎಷ್ಟು ಬರುತ್ತೋ ಅಷ್ಟು ಇಂಚಸ್ಸು, ಓಕೆನಾ. 2 ಮೀಟ್ರ್ ತೊಗೊಂಡಿದ್ದೀರ, 39 39 ಅಂದರೆ 78 ಇಂಚ್ ಬರುತ್ತೆ 2 ಮೀಟ್ರ್ ತೊಗೊಂಡ್ರೆ. ಅದೇ 4 ಮೀಟ್ರ್ ತೊಗೊಂಡಿದ್ರೆ 156, ಅದೇ 3 ಮೀಟ್ರ್ ತೊಗೊಂಡ್ರೆ ಅದರದ್ದು ಎಷ್ಟು ಬರುತ್ತೋ ಅಷ್ಟು ಇಂಚಸ್ಸು. ಎಷ್ಟು ಮೀಟ್ರ್ ನೀವು ಕ್ಲಾತ್ ತೊಗೊಂಡಿದ್ರೆ ಅದನ್ನು ಇಂಚಸ್ಸಲ್ಲಿ ಲೆಕ್ಕ ಹಾಕ್ಕೊಳ್ಳಿ. ಇಂಚಸ್ಸಲ್ಲಿ ಲೆಕ್ಕ ಹಾಕ್ಕೊಂಡು ಅದರಲ್ಲಿ ಒಂದು 2 ಇಂಚು ಮೈನಸ್ ಮಾಡಬೇಕು. ಯಾಕೆ ಅಂದರೆ ಆ ಕಡೆ ಸೈಡು ಮತ್ತು ಈ ಕಡೆ ಸೈಡು ಒಂದೊಂದು ಇಂಚು ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದಕ್ಕೆ ಮಾರ್ಜಿನ್ ಇದು. ಆ ಮಾರ್ಜಿನ್ನ ಫಸ್ಟ್ ಮೈನಸ್ ಮಾಡಬೇಕು. ಮಿಕ್ಕಿರೋದು ನಾವು ಬರ್ಕೊಳ್ಬೇಕು. ಒಂದು ಸೈಡಲ್ಲಿ 154 ಇಂಚ್ ಮಿಕ್ಕಿದೆ, 4 ಮೀಟ್ರಲ್ಲಿ 154 ಇಂಚು ರೆಡಿ. ಈ ರೆಡಿ 154 ಇಂಚ್ ಏನಿದೆ ಇದಕ್ಕೆ ನಾವು ಫ್ರಿಲ್ಸ್ನ ತೊಗೊಳ್ತೀವಿ. ಇದ್ರ ಜೊತೆಗೆ ವೇಸ್ಟ್ ಮೆಜರ್ಮೆಂಟ್ ಅಂದರೆ ಸೊಂಟದ ಅಳತೆ ಎಲ್ಲಿಗೆ ಕಟ್ತಾರೋ ಕರೆಕ್ಟಾಗಿ ಅಲ್ಲಿಗೆ ಟೇಪ್ನ ಇಟ್ಟು ಟೈಟಾಗಿ ನೀವು ಸೊಂಟದ ಅಳತೆನ ತೊಗೊಳ್ಬೇಕು. ಪ್ಲಸ್ ಇದಕ್ಕೆ ಒಂದು 3ರಿಂದ 4 ಇಂಚುವರೆಗೂ ಎಕ್ಸ್ಟ್ರಾ ಸೇರಿಸ್ಕೊಳ್ಬೇಕು. ನಾನಿಲ್ಲಿ ಉದಾಹರಣೆಗೆ 3 ಇಂಚು ತೊಗೊಂಡಿದ್ದೀನಿ, ನೀವು 3ರಿಂದ 4 ಇಂಚು, ಸ್ವಲ್ಪ ಫ್ರೀ ಬೇಕು ಅಂದರೆ 4 ಇಂಚು ಪರವಾಗಿಲ್ಲ, ಸ್ವಲ್ಪ ಫಿಟ್ಟಿಂಗ್ ಇರಲಿ ಅಂದರೆ 3 ಇಂಚು ಎಕ್ಸ್ಟ್ರಾ ಸೇರಿಸ್ಕೊಳ್ಬೇಕು. ಸೊಂಟದ ಅಳತೆಗೆ. ಸೊಂಟದ ಅಳತೆಗೆ ಅಂದರೆ ಎಲ್ಲಿ ಕರೆಕ್ಟಾಗಿ ನಾವು ನಾಡನ್ನು ಕಟ್ತೀವೋ ಅಲ್ಲಿ ಕರೆಕ್ಟಾಗಿ ಸೊಂಟದ ಅಳತೆ ತೊಗೊಳ್ಬೇಕು. ಅದಕ್ಕೆ 3ರಿಂದ 4 ಇಂಚ್ ಸೇರಿಸ್ಕೊಳ್ಬೇಕು. ಟೋಟಲ್ ಎಷ್ಟು ಬರುತ್ತೋ ಅದನ್ನು ಒಂದು ನೋಟ್ನಲ್ಲಿ ಬರೆದಿಟ್ಕೊಳ್ಳಿ. ಈಗ 38 ಇಂಚು ಸೊಂಟದ ಅಳತೆ, ಬಟ್ಟೆ ನಮಗೆ 154 ಇಂಚ್ ಬಟ್ಟೆ ಇದೆ, ಓಕೆನಾ, ಅರ್ಥ ಆಯಿತಾ? ಈಗ ಅರ್ಧ ಇಂಚ್ ಫ್ರಿಲ್ಸ್ ಬೇಕು ಅಂದರೆ ನಮಗೆ ಯಾವ ರೀತಿ ಅನ್ನೋದು. ಅರ್ಧ ಇಂಚ್ ಫ್ರಿಲ್ಸ್ ಬೇಕು ಅಂದರೆ ಈ 38 ಇಂಚು ವೇಸ್ಟ್ ಮೆಜರ್ಮೆಂಟ್ಗೆ 76 ಫ್ರಿಲ್ಸ್ ಬರುತ್ತೆ. 38 ಪ್ಲಸ್ 38 ಅರ್ಧ ಇಂಚ್ ಅಲ್ವಾ ಇರೋದು. 1 ಇಂಚ್ ಆದರೆ 38 ಇಂಚ್ ಫ್ರಿಲ್ಸ್ ಬರುತ್ತೆ. ಅದೇ ಅರ್ಧ ಇಂಚ್ ಆದರೆ 76 ಫ್ರಿಲ್ಸ್ ಬರುತ್ತೆ. ಈ 76 ಫ್ರಿಲ್ಸು ಈ 76 ಫ್ರಿಲ್ಸ್ನ ನಾವು 154 ಇಂಚು, ಈ 154 ಇಂಚು ನಮಗೆ ಏನು ಕ್ಲಾತ್ ಇದೆಯೋ ಈ 154 ಇಂಚಲ್ಲಿ ಡಿವೈಡೆಡ್ ಬೈ ಮಾಡಬೇಕು. ಈ 76 ಫ್ರಿಲ್ಸ್ನ ಡಿವೈಡೆಡ್ ಬೈ ಮಾಡಿದಾಗ ಎಷ್ಟು ಬರುತ್ತೆ ಅದು ನಾವು ಫ್ರಿಲ್ಸ್ ಆಗಿ ತೊಗೊಳ್ಬೇಕು. 2 ಇಂಚ್ ಬಂದಿದೆ ಅಂದರೆ ಇದರಲ್ಲಿ ಅರ್ಧ ಇಂಚ್ ಫ್ರಿಲ್ಸ್ ಹೋಗುತ್ತೆ, 1.5 ಇಂಚು ಒಳಗಡೆ ಫೋಲ್ಡ್ ಮಾಡ್ತೀವಿ, ಒಳಗಡೆ ಸೈಡು ತಳ್ತೀವಿ. ಅರ್ಧ ಇಂಚ್ ಮಾತ್ರ ಮೇಲೆ ಕಾಣಿಸುತ್ತೆ, ಇನ್ನು 1.5 ಇಂಚು ಒಳಗಡೆ ತಳ್ತೀವಿ. ಆ ರೀತಿ ತಳ್ಕೊಳ್ತಾ ಬಂದರೆ ಒಂದು ಅರ್ಧ ಇಂಚು ಮೇಲ್ಗಡೆ ಕಾಣಿಸೋ ರೀತಿ 1.5 ಇಂಚು ಒಳಗಡೆ ಕ್ಲಾತ್ನ ತಳ್ಕೊಳ್ತಾ ಫ್ರಿಲ್ಸ್ನ ನಾವು ಸ್ಟಿಚ್ ಮಾಡ್ತಾ ಬಂದಿದ್ದೀವಿ ಅಂದರೆ ಈ 76 ಫ್ರಿಲ್ಸ್ ಬರುತ್ತೆ 154 ಇಂಚು ಕ್ಲಾತ್ಗೆ, ಅಂದರೆ 4 ಮೀಟ್ರಿಗೆ. ಅದೇ 2 ಮೀಟ್ರ್ ತೊಗೊಂಡ್ರೆ ಸೇಮ್ ಈ 2 ಮೀಟ್ರನ್ನ ನಾವು ಎಷ್ಟು ಇಂಚ್ ಬರುತ್ತೋ ಅಷ್ಟು ಇಂಚನ್ನು 76ರಲ್ಲಿ ಡಿವೈಡೆಡ್ ಬೈ ಮಾಡಬೇಕು. ಅಂದರೆ ಈಗ 78 ಇಂಚು 2 ಮೀಟ್ರ್ ಕ್ಲಾತ್ ತೊಗೊಂಡಿದ್ದೀವಿ ಅಂದರೆ 78 ಇಂಚು ಬರುತ್ತೆ ಅಂದ್ಕೊಳ್ಳಿ. 78 ಇಂಚನ್ನ 76 ಇಂಚಲ್ಲಿ ಡಿವೈಡೆಡ್ ಬೈ ಮಾಡಿಕೊಂಡ್ರೆ ಎಷ್ಟು ಬರುತ್ತೋ ಅಷ್ಟು ನಾವು ಫ್ರಿಲ್ಸ್ನ ಕ್ಲಾತ್ ತೊಳ್ಕೊಳ್ತಾ ಹೋಗಬೇಕು ಆ ರೀತಿ. ಓಕೆ, ಈ 2 ಇಂಚ್ ಅನ್ನೋದು ಏನಿದೆಯೋ ಇಲ್ಲಿ ಕನ್ಫ್ಯೂಸ್ ಆಗುತ್ತೆ ನಿಮಗೆ, ಇದು ಯಾವ ರೀತಿ ಅನ್ನೋದು. ಅದು ನಿಮಗೆ ಪ್ರಾಕ್ಟಿಕಲ್ ಕ್ಲಾಸಸ್ಸಲ್ಲಿ ತೋರಿಸ್ಕೊಡ್ತೀನಿ. ಅದನ್ನು ನೀವು ನೋಡಬೇಕು ಅಂದರೆ ಈ ವಿಡಿಯೋಗೆ ಒಂದು 500 ಲೈಕ್ಸ್ ಆದರೂ ಇರಬೇಕು. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಸಾಧ್ಯವಾದರೆ ವೀಡಿಯೋನ ಶೇರ್ ಮಾಡಿ, ಎಲ್ರಿಗೂ ಯೂಸ್ ಆಗುತ್ತೆ. ಅದೇ 1 ಇಂಚ್ ಫ್ರಿಲ್ಸ್ ಬೇಕು ಅಂದರೆ 38 ಫ್ರಿಲ್ಸ್ ಬರುತ್ತೆ. 38 ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಅಲ್ಲ ಇರೋದು, 38 ಇಂಚು ಫ್ರಿಲ್ಸ್ ಬರುತ್ತೆ. ಈಗ ಇದನ್ನು ನಾವು ಎಷ್ಟು ತಗೊಳ್ಬೇಕು ಅನ್ನೋದು ನೋಡಿಕೊಂಡ್ರೆ 154 ಇಂಚಲ್ಲಿ 38 ಇಂಚು, 154 ಇಂಚನ್ನ 38 ಇಂಚಲ್ಲಿ ಡಿವೈಡೆಡ್ ಬೈ ಮಾಡಿಕೊಂಡ್ರೆ 4 ಇಂಚ್ ಬರುತ್ತೆ. ಈ 4 ಇಂಚ್ ಯಾವ ರೀತಿ ಅಂದರೆ 1 ಇಂಚ್ ಫ್ರಿಲ್ ಮೇಲೆ ಕಾಣಿಸುತ್ತೆ, 3 ಇಂಚ್ ಬಟ್ಟೆ ಒಳಗಡೆ ಹೋಗುತ್ತೆ ಆ ರೀತಿ. ಮತ್ತು 1.5 ಇಂಚು, 1.5 ಇಂಚ್ ಫ್ರಿಲ್ಸ್ ಬೇಕು ಅಂದರೆ ನಮಗೆ 38 ಇಂಚ್ ಎಷ್ಟು ವೇಸ್ಟ್ ಮೆಜರ್ಮೆಂಟ್ ಏನಿದೆಯೋ 38 ಇಂಚಿಗೆ 25 ಫ್ರಿಲ್ಸ್ ಬರುತ್ತೆ. 1.5 ಇಂಚ್ ಆದರೆ ದೊಡ್ಡದಾಯ್ತಲ್ವ, ಸೊ ಹಾಗಾಗಿ 25 ಫ್ರಿಲ್ಸ್ ಬರುತ್ತೆ. ಈ 25 ಫ್ರಿಲ್ಸ್ನ ಸೇಮ್ ಬಟ್ಟೆ ಟೋಟಲ್ ಬಟ್ಟೆ ಎಷ್ಟು ಇಂಚ್ ಇದೆಯೋ ಅಷ್ಟು ಇಂಚಲ್ಲಿ ಡಿವೈಡೆಡ್ ಬೈ ಮಾಡಿಕೊಂಡ್ರೆ ಇನ್ನು ನಮಗೆ ಏನು ಸಿಗುತ್ತೋ ಇದನ್ನು ನಾವೀಗ 6.1 ಇಂಚ್ ಸಿಕ್ಕಿದೆ. 1.5 ಇಂಚ್ ಮೇಲೆ ಫ್ರಿಲ್ಸ್ ಇರುತ್ತೆ, ಇನ್ನು 4.5 ಇಂಚ್ ಏನಿದೆಯೋ ಬಟ್ಟೆ ಅದು ಒಳಗಡೆ ಹೋಗುತ್ತೆ. ನೆಕ್ಸ್ಟ್ 2 ಇಂಚ್ ಫ್ರಿಲ್ಸ್ ಬೇಕಂದರೆ 19 ಇಂಚ್ ಬರುತ್ತೆ. ಈ 38 ಇಂಚ್ ಎಷ್ಟು ಮೆಜರ್ಮೆಂಟ್ಗೆ 19 ಫ್ರಿಲ್ಸ್ ಬರುತ್ತೆ. ಸೇಮ್ 154 ಇಂಚ್ ಕ್ಲಾತ್ ಎಷ್ಟು ಟೋಟಲ್ ಇದೆಯೋ ಅಷ್ಟರಲ್ಲಿ ನಾವು ಫ್ರಿಲ್ಸ್ ಎಷ್ಟು ಫ್ರಿಲ್ಸ್ ಬರುತ್ತೋ ಅಷ್ಟು ಫ್ರಿಲ್ಸ್ನ ಡಿವೈಡೆಡ್ ಬೈ ಮಾಡಿಕೊಂಡ್ರೆ ಎಷ್ಟು ಬರುತ್ತೋ ಈ ಕ್ಲಾತಲ್ಲಿ 2 ಇಂಚು ಫ್ರಿಲ್ ತೊಗೊಳ್ಬೇಕು, ಇನ್ನು ಮಿಕ್ಕಿರೋ 6 ಇಂಚು ಒಳಗಡೆ ಕ್ಲಾತ್ನ ತಳ್ಳಬೇಕು. ಆ ರೀತಿ ತಳೆದಾಗ ನಮಗೆ ಈ 4 ಮೀಟ್ರ್ ಕ್ಲಾತ್ಗೆ 38 ಇಂಚು ವೇಸ್ಟ್ ಮೆಜರ್ಮೆಂಟ್ ಏನಿದೆಯೋ ಈ 38 ಇಂಚು ವೇಸ್ಟ್ ಮೆಜರ್ಮೆಂಟ್ಗೆ ಎಷ್ಟು ಫ್ರಿಲ್ಸ್ ಬೇಕು ಅಷ್ಟು ಫ್ರಿಲ್ಸ್ ಬರುತ್ತೆ, ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಬರುತ್ತೆ. ಇದು ಟೋಟಲಾಗಿ ಫ್ರಿಲ್ಸ್ ನಾವು ತಗೊಳ್ಳೋದಕ್ಕೆ ಒಂದು ಫಾರ್ಮುಲಾ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಕನ್ಫ್ಯೂಸ್ ಆಗಿದೆ ನನಗನ್ಸುತ್ತೆ, ನಿಮಗೆ ಸಾಧ್ಯವಾದಷ್ಟು ಅರ್ಥ ಆಗೋದಕ್ಕೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಆದರೂ ನಿಮಗೆ ಕನ್ಫ್ಯೂಸ್ ಆಗಿದೆ ಅನಿಸುತ್ತೆ. ಇದು ನಿಮಗೆ ನಾನು ಕ್ಲಾತ್ನ ತಗೊಂಡು ಡೈರೆಕ್ಟಾಗಿ ಈ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಫ್ರಿಲ್ಸ್ನ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದು ಪ್ರಾಕ್ಟಿಕಲ್ ಕ್ಲಾಸಸ್ಸಲ್ಲಿ ತೋರಿಸ್ಕೊಡ್ಬೇಕು ಅಂದರೆ ಈ ವಿಡಿಯೋಗೆ ನೀವು 500 ಲೈಕ್ ಆದರೂ ಮಾಡಿರಬೇಕು. 500 ಲೈಕ್ಸ್ ಬಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಪಾರ್ಟ್ 2 ಅಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಾರ್ಮುಲಾ ಅರ್ಥ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.